ಈಗ ಅಲ್ಲಿ ಜಾಗದಿಂದ ಜಗಳ ಚಾಲೂ ಐತ್ರಿ ಪೈಲಲಿಂದ್ರ. ಈಗ ಇಲ್ಲಿಲ್ಲ ಅಂದ್ರೆ ಒಂದು ಹತ್ತು ಇಪ್ಪತ್ತು ಸಲ ಆಗಿರ್ಬೋದು ರೀ ಇದೆಲ್ಲ. ಖರೆ ಈಗ ನಾನು ಮಹಾರಾಷ್ಟ್ರದಿಂದ ಅಂದ್ರೆ ನಮ್ಮ ಅಣ್ಣ ಇದ್ರು ಪೈಲ ಅಲ್ಲಿ, ಅವ್ರನ್ನೂ ಹಿಂಗೆ ಮಾಡಿ ಆಪ್ರೇಷನ್ ಆದಾಗ ಒದ್ದು ಹಂಗೆ ಹಿಂಗೆ ಮಾಡಿ ಬಡದಾಟ ಮಾಡಿ ಅವ್ರನ್ನೂ ಕಳಿಸಿದ್ರು ರೀ ಅಲ್ಲಿಂದ. ಆಮೇಲೆ ಈಗ ನಾನು ಪುನಾದಿಂದ ಕೊರೋನಾದಾಗ ಬಂದೀನಿ ರೀ ಈ ಕಡೆ. ಆ ಕಡೆ ದುಡ್ಕೊಂಡು ತಿನ್ನಕ್ಕಿದ್ನೆ, ಎಲ್ಲ ಕೆಲಸ ಬಂದ್ ಆದಮೇಲೆ ಈ ಕಡೆ ಬಂದಿದ್ದೆ. ಈ ಕಡೆ ಬಂದಮೇಲೆ ಒಂದು ನಾಲ್ಕು ವರ್ಷ ನಾನು ಅಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ ನಮ್ಮ ಅವ್ವನ ಕೊರೋನಾ ಓಪನ್ ಆದಮೇಲೆ. ಈಗ ಒಂದು ವರ್ಷ ದೀಡ್ ವರ್ಷ ಆಯ್ತು ರೀ ನಾ ನಾ ಇಲ್ಲಿ ಮನೇಲೇ ಅದೀನಿ, ಆರಾಮಿಲ್ಲ ಅಂತ ಬ್ರೇಕ್ ತೊಗೊಂಡು. ನನ್ನ ಅಂಗಡಿ ಇದ್ದರೆ ಅದು ಬಾಡಿಗೆ ಕೊಟ್ಟಿದ್ದೀನಿ ರೀ. ಈಗ ಏನು ಮಾಡ್ತಾ ಇದಾರೆ ಅಂದ್ರೆ, ಇವಳು ಮನೇಲಿ ಕುಂತು ಹೆಂಗೆ ಮನೆ ನಡೆಸ್ತಾ ಇದ್ದಾಳೆ, ಆಮೇಲೆ ಮನ್ ಇವರು ಮಂದಿ ಒಳಗೆ ನಮ್ಮ ಒಳಗೆ ಮಿಕ್ಸ್ ಆಗಂಗಿಲ್ಲ ಅಂತ ಕೇಶಿಂದ ಜಗಳ ಇದನ್ನು ಮುಂದೆ ಬರಿತಾ ಹೋಯ್ತು. ಹತ್ತು ಇಪ್ಪತ್ತು ಸರಿ ಆಯ್ತು. ಅದೇ ಸಿಟ್ಟಿಟ್ಟಾಕಿ ನಾನು ವೇಶ್ಯ ವ್ಯಾಪಾರ ಮಾಡ್ತೀನಿ, ಐವತ್ತು ಜನ ಸಾಯಂಕಾಲ ರಾತ್ರಿ ಬರ್ತಾರೆ, ಆಮೇಲೆ ಮಧ್ಯಾಹ್ನ ಹೋಗ್ತಾರೆ. ಗಂಡಸರು ಪೊಲೀಸ್ ಸ್ಟೇಷನ್ನಲ್ಲಿ ಇಂಥ ಅಸಹ್ಯವಾಗಿ ಮಾತಾಡಿದ್ರು ಪೊಲೀಸರು ಏನೂ ಅನ್ನಲಿಲ್ಲ ಸರ್. ಅದಕ್ಕೆ ಗಂಡಸರು ಮಾತಾಡ್ರೆ ಸದ್ಯಕ್ಕೆ ಪೊಲೀಸರು ಏನೂ ಅನ್ನಲಿಲ್ಲ ಸರ್. ನಾವೇ ಆರೋಪಿ ಥರ ನಮ್ಮನ್ನೇ ಇದನ್ನು ಮಾಡಿದ್ರಿ ಸರ. ನಾವೇ ಎದ್ದು ನಿಂತ್ಕೊಂಡಿವಿ, ಅವ್ರು ಹೋಗಿ ಕೂತ್ಕೊಂಡ್ರು ಸರ್. ಅದಕ್ಕೆ ಅವರು ಅಲ್ಲಿ ಬಂದು ಅಸಹ್ಯ ಅಸಹ್ಯವಾಗಿ ಆಕೆ ವೇಶ್ಯಾನೇ ಅಲ್ಲ, ಅದ್ರ ಸಂಬಂಧ ಆಕಿನ ಪೊಲೀಸ್ ಸ್ಟೇಷನಲ್ಲಿ ಕ ಇಜ್ಜತ್ ಕೊಡಲಿಲ್ಲ, ಹಂಗೆ ಹಿಂಗೆ. ಆಮೇಲೆ ನನ್ನ ನಮ್ಮ ತಾಯಿನ ಬಡ್ದ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಹೋದೆ, ಆವಾಗೂ ಯಾರೂ ಎನ್ಕ್ವೈರಿ ಮಾಡಕ್ಕೆ ಬರಲಿಲ್ಲ ಸರ್. ಸಾಯಂಕಾಲವರೆಗೂ ನಾನು ಹಾದಿ ಕಾದೆ. ಆಮೇಲೆ ಮಳ ಮರುದಿನ ಮತ್ತೆ ಪೊಲೀಸರು ಹತ್ರ ಹೋಗಿದ್ದೆ, ಗೆನೆಯರ್ ಹತ್ರ ಹೋಗಿದ್ದೆ, ಇಂಥವೆಲ್ಲ ಮಾತು ಮಾತಾಡಿ ಮತ್ತು ಅವತ್ತು ಸಾಯಂಕಾಲ ನನ್ನ ಬಡಿದ್ರು ಸರ್. ಆ ರಾತ್ರಿ ನನ್ಕಿನ್ನ ಫಸ್ಟ್ ಅವ್ರು ಕಂಪ್ಲೇಂಟ್ ಮಾಡಕ್ಕೆ ಹೋಗಿದ್ದಾರೆ ಸರ್ ನನ್ನ ಬಡ್ದು. ಆದರೂ ಪೊಲೀಸರು ನಾ ಕಂಪ್ಲೇಂಟ್ ಮಾಡಕ್ಕೆ ಹೋದಾಗ ಅವ್ರನ್ನ ಕರೀಲಿಲ್ಲ. ಅವ್ರು ಅಲ್ಲಿ ಹೋದ್ಮೇಲೆ ಐವತ್ತು ಜನ ಟೆಂಪು ತುಂಬಿ ಮಂದಿ ಹೋಗಿದ್ದಾರೆ ರೀ, ಹೆಂಗಸರು ಗಂಡಸರು. ಆದ್ರೆ ನಾವು ತಾಯಿ ಮಗಳು, ನನ್ನ ಸಣ್ಣ ಮಗಳು ಇಷ್ಟು ಜನ ಇದ್ರೂ ನಾವು ಮೂರು ಜನ ಇದ್ದೀವಿ, ನಾವು ಇಬ್ಬರೇ ಜನ ಇದ್ದೀವಿ ಅಂತ ತಿಳ್ಕೊಳ್ರಿ, ಸಣ್ಣ ಮಗುನ ಬಿಟ್ಬಿಡ್ರಿ. ಅವ್ರನ್ನ ಇಬ್ಬರನ್ನು ಮೂರು ಮಂದಿನ ಕರ್ಕೋಬೇಕಲ್ರಿ. ಪೊಲೀಸ್ ಸ್ಟೇಷನಲ್ಲಿ ಎಲ್ಲರನ್ನೂ ಕರ್ಕೊಂಡಿದ್ದಾರೆ ರೀ ಸರ್.
ನಮ್ಮ ಮನೆ ನಮ್ಮಪ್ಪ ಅವರು ಎಲ್ಲ ಜಗಳ ಅವ್ರಿಗೆ ಹಿಂಗೆ ಮಾಡಕತ್ತಾನ, ದೇಶ ಬಿಟ್ಟು ಹೋಗಿ ನಾನು ಇಲ್ಲಿ ಕೆಲ್ಸಕ್ಕೆ ಇಟ್ರು ಒಬ್ಬರು ಮನ್ಯಾಗ.
ನಿಮ್ಮ ಅಪ್ಪನೂ
ನಮ್ಮಪ್ಪ ಅವರು ನಮ್ಮಪ್ಪಾರು ರೈಲ್ವೆದಾಗ ಬಿದ್ದು ತೀರ್ಕೊಂಡ್ರಿ. ಮ ನಮ್ಮ ಅಪ್ಪಗೂ ಯಾರು ಗಂಡು ಮಕ್ಳು ಹಿಂದಿರಲಿಲ್ಲ. ಅವ್ನು ದರ್ಬಾರ್ ಭಾಳ ಇತ್ತು, ಅವ್ನು ದರ್ಬಾರ್ ಮುಗಿದ್ಬೇಕು ಅವ್ನು ನೆಲಕ್ಕೆ ಹೋಗೋದು ಬಿಟ್ರು. ಆಮೇಲೆ ನಾವು ಎಲ್ಲ ಅಕ್ಕ ತಂಗಿಯರು ಅವ್ರ ಮದುವೆ ಆಗಿ ಹೋದ್ರು. ನಾವು ಒಬ್ಬಾಕಿ ಸಣ್ಣಕ್ಕಿದ್ದೇನೆ ರೀ, ಇಲ್ಲಿ ಮಂದಿ ಮನ್ಯಾಗ ಕೆಲ್ಸಕ್ಕೆ ಇಟ್ಟಿದ್ರಿ, ಬನ್ಸೂರ್ ಸಿಸ್ಟರ್ ಅಂತ ಅವರೆಲ್ಲ ತೀರ್ಕೊಂಡ್ರಿ. ಈಗ ಈಗ ನಾವು ಬಂದು ಅಲ್ಲೇ ಮಕ್ಳ ಮರಿ ಎಲ್ಲ ದೊಡ್ಡವ್ರದ್ದು ಮದುವೆ ಎಲ್ಲ ಮಾಡಿದೆ, ಎರಡು ಮಕ್ಳದ್ದು ಅಲ್ಲೇ ನಾನು ಜಾಗದಾಗ. ಈಗ ಮಕ್ಕಳನ್ನ ಇವು ಸಣ್ಣ ಮಗನ ಇಟ್ಟಿದ್ದೆ ಅಲ್ಲಿ, ಸಣ್ಣ ಮಗನ ಇರ್ಕೊಡ್ಲಿಲ್ಲ, ಜಗಳ ಮಾಡಿ ಆಪ್ರೇಷನ್ ಆದವ್ನ ಎಲ್ಲಿ ಬೇಕಾದಲ್ಲಿ ಗುದ್ದಿದ್ರು. ಅಣ್ಣ ಆಗ ಅಣ್ಣ ಏನಂದ, ನಾ ಹೇಳ್ತೀನಿ ತಮ್ಮ, ನೀನು ಏನು ಮಾ ಪೊಲೀಸನ್ನದಾಗ ಹೋಗಬೇಡ, ನನ್ನ ಅಣ್ಣನ ಮಾತು ಕೇಳಿ ಗಪ್ಪಾಗ್ಬಿಟ್ಟು ಆ ಟೈಮ್ದಾಗ ನಾವು ಇಲ್ಲಿಲ್ಲ. ಮ ಅವರು ಎಲ್ಲೇ ಯಾರು ಕೂಡ ಜಗಳ ಆಡೋದು ಅಂತ ಅವ್ರ ಪ ನಮ್ಮ ಅಣ್ಣನ ಮ ಹೆಂಡತಿ ಅಣ್ಣನ ಮಕ್ಕಳು ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಇಟ್ಕೊಂಡ್ರು. ಅಯ್ಯೋ ದೊಡ್ಡ ಮಗ ನಮ್ಮ ಕೂಡ ದಿವಸ ಈಗ ಐದು ವರ್ಷ ಆತ್ರಿ ನಾವು ಬಂದ್ಗಾಸ. ನನ್ನ ಮಗಳು ಈಗ ಬಂದು ದೀಡ್ ವರ್ಷ ಆಯಿತು ಅಲ್ಲೇ ಇದ್ಲು. ಬಂದು ದೀಡ್ ವರ್ಷನಾಗ ಎಲ್ಲರೂ ಚಲೋನೇ ಇದ್ರು ನಮ್ಮ ಜೋಡಿ. ಇದ್ರೂ ಹಂಗಲ್ಲ, ಅವ ಅವ ಇರುವಾಗ ಮಗ ಇರುವಾಗ ಮಗ ಇರುವಾಗೆಲ್ಲ ಚಲೋನೇ ಇದ್ರು. ಮಗ ಏನು ಊರು ಬಿಟ್ಟು ಹೋದ, ನಮ್ಮ ಕೂಡ ಜಗಳ ಚಾಲು ಮಾಡ್ಯಾರ.
ಅದು ಕೆಳಗೆ ಕರೆಯತ್ತಾರ ನೋಡಿ ಸರ್ ಬಂದಾರ.
ದೊಡ್ಡ ಮಗಗೆ ನಮ್ಗೆ ಕಾಂಪಿಟೇಷನ್ ಬಿದ್ದಂಗೆ ಆಗೈತ್ರಿ.
ದಿಲೀಪ್ ಸರ್.
ದೊಡ್ಡ ಮಗ ಅವ್ರ ಜೋಡಿ ಅದಾನ್ರಿ.
ಏನು?
ಮತ್ತು ನನ್ನ ಮಗಳನ್ನ ಕಣ್ಣಾಗಿಟ್ರೆ ಸೇರಂಗಿಲ್ಲ, ಇಲ್ಲಿದೆಲ್ಲ ಅಪರಾಧ ಹೊರಸ್ತಾರೆ. ನಾವು ಇದು ಸ್ವಲ್ಪ ಜೇನು ಗೇನು ಮನೆ ಒಳಗೆ ಮುಂದೆ ದೇವಸ್ಥಾನ ಐತಿ, ಅಲ್ಲಿ ಸಿ ಸಿ ಟಿ ವಿ ಐತಿ, ಎಲ್ಲ ಐತಿ. ನಾವು ಯಾರಿಗೆ ಏನು ಅನ್ನೋದಿಲ್ಲ, ಬಿಡೋದಿಲ್ಲ ರೀ. ನಮ್ಮ ಮನೆ ಆಯಿತು, ನಾವು ಆತು, ನಾವು ಯಾರು ಬಾಗಿಲಿಗೆ ಹೋಗೋದಿಲ್ಲ, ನಾವು ಯಾರು ಉಪವಾಸ ಇದ್ರು ಕೇಳೋದಿಲ್ಲ. ಇವ್ರು ಹೆಂಗೆ ದುಡಿತಾರೆ, ಹೆಂಗೆ ತಿಂತಾರೆ, ಇವ್ರು ಎಲ್ಲಿ ಹೊರಗೆ ಹೋಗೋದಿಲ್ಲ, ತಾಯಿ ಮಕ್ಕಳು ಏನು ಮಾಡ್ತಾರೋ ಅನ್ನೋಂಥದ್ದು ಅವ್ರಿಗೆ ಇದು ರೀ. ನಾವು ಯಾರ ಕಡೆ ಬೇಡ್ಕೊಳಕ್ಕೆ ಹೋಗೋದಿಲ್ಲ, ನಮ್ಮನ್ನ ಯಾಕೆ ಬೇಡೋದಿಲ್ಲ ಇವರು ಅಂತ ಅವ್ರು ನಮ್ಮ ಕೂಡ ಕಾಂಪಿಟೇಷನ್ ಮಾಡಕತ್ತಾರೆ ರೀ. ನೋಡಿರಿ, ನಾವು ನಮಗೆ ನ್ಯಾಯ ಬೇಕಾಗೈತಿ, ನ್ಯಾಯ ನೀವು ಕೊಡಿಸ್ರಿ. ನಮ್ಮ ಮಗಳನ್ನ ಕೂದಲ ಪೈಲ ದಿವಸ ನನ್ನ ಬಡಿದ್ರು, ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಪೊಲೀಸ್ ಕಂಪ್ಲೇಂಟ್ ತೊಗೊಂಡ್ರು ನಮ್ಮನ್ನು ಬಂದು ಅವರು ಮತ್ತೆ ಮಾರನೇ ದಿವಸ ಸಾಯಂಕಾಲ ಮತ್ತೆ ಬಡಿದ್ರು. ಅವ್ರು ಪೊಲೀಸರೆಲ್ಲ ಏನು ಕೇಳಲಿಲ್ಲ, ಅವ್ರನ್ನ ಅಷ್ಟೇ ಒಂದು ಮಾತು ಕೇಳಿಗೆ ಎಲ್ಲರನ್ನೂ ಒಳಗೆ ಕರ್ಕೊಂಡ್ರು. ನಮ್ಮ ತಾಯಿ ಮಕ್ಕಳು ಶಬಾಬ ಇಬ್ಬರು ಏನು ಸಾಧಿಸೋರು ಅಂತ ಕೇಳಿದರು. ನಾವಿಬ್ಬರು ಏನು ಸಾಧಿಸ್ತೀವಿ, ಗೋ ಕೇಸ್ ಮಾಡಿದ್ದೀವಿ, ಅದನ್ನ ನೋಡಿ ಗೋ ಇದು ಕೋರ್ಟ್ ಏನು ಕೊಡುತ್ತೆ ಕೊಡಲಿ ರೀ. ನಮ್ಗೆ ಇಬ್ಬರಿಗೇನು ತೊಗೋತಿತ್ತೋ ನ್ಯಾಯ ಏನು ಇಲ್ಲೋ ನೋಡೋಣ. ನಮ್ಗೆ ಯಾರೂ ಇಲ್ಲ, ದಿಕ್ಕಿಲ್ಲ, ನಾವು ದಿಕ್ಕಿಲ್ಲ ಪರದೇಶಿಗಳದೀವಿ. ನಾವಿರೋ ಎರಡು ಮಕ್ಕಳು, ತಾಯಿ, ಆ ಮಗಳು. ನನ್ನ ಮಕ್ಕಳದ ಮಗ ಇದ್ರೆ ದೂರ ಇರ್ತಾನೆ, ಅಕ್ಕ ದೂರ ಇರ್ತಾಳು. ಎಲ್ಲ ಆದ ನಂತರ ಬಂದ್ಲು. ನನಗೆಲ್ಲ ದುಃಖ ಒಣಗೋಗಿದೆ, ನನ್ನ ಮನಸ್ಸೆಲ್ಲ ಇದಾಗಿಬಿಟ್ಟಿದೆ. ನಾವು ಏನಾರ ಮಾಡ್ಕೋಬೇಕಂತ ಇದೀವಿ ರೀ. ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಪೆಟ್ರೋಲ್ can ತೊಗೊಂಡು ಕೋರ್ಟ್ ಹತ್ರ ಕುಂತ್ಕೊಂಡು ನಾವು ಸುರ್ಕೊಂಬಿಡೋರು, ಮಕ್ಳಿಗೆ ಸುರೋರು, ನಾವು ಸುರ್ಕೊಳ್ಳೋರು. ನಾವು ಅಷ್ಟು ಮನಸ್ಸು ಕಟುತ್ರ ಆಗಿಬಿಟ್ಟೈತೆ. ನಮ್ಮ ಮೊಮ್ಮಗಳು ಮ್ಯಾಗ್ಲಿಂದ ಜಿಗ್ಯಾಕೆ ಪ್ರಯತ್ನ ಮಾಡಾಕತ್ತಿದ್ಲು. ಹಿಂಗೆಲ್ಲ ಮಾತಾಡ್ತಾರೆ ಇವರು, ಇವಾಗೆಲ್ಲ ಅವಾಗೆಲ್ಲ ಎಷ್ಟು ದಿವಸದಿಂದ ಹಿಂಗೆ ಕೇಳ್ಕೊಳ್ಳೋದು, ನಾವು ದೊಡ್ಡವರು ಆದೀವಿ ಈಗ ಅಂತ ಹುಡುಗಿ ಭಾಳ ಅಳ್ತಾ ಇದ್ದಾಳೆ ರೀ.
ಕೆಳಗೆ ಹೋಗೋಣ. ಹ್ಞೂ.
ಮಕ್ಕಳು ಚೀರ್ತಾ ಇದ್ದಾರೆ, ಕೂದಲ ಹಿಡ್ದು ಹೊರಗೆ ಜಗ್ಗಿದ್ದಾರೆ ರೀ. ಗಂಡಸರು ಹೆಂಗಸರು ಕೂಡಿ ಜಗ್ತಾ ಇದ್ದಾರೆ. ಇದಕ್ಕೆ ನ್ಯಾಯ ಬೇಕು ರೀ ನಮ್ಗೆ.